Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಅಂತೂ ನನಗೆ ಸುಮಾರಷ್ಟು ದಿನದಿಂದ ನೀವು ಕ್ವೆಶನ್ ಮಾಡ್ತಾನೆ ಇದ್ರಿ. ಸೊ ಅದಕ್ಕೆ ಇವತ್ತು ಉತ್ತರ ಕೊಡುವಂಥ ಟೈಮ್ ಬಂದಿದೆ. ಏನಪ್ಪ ಅಂತ ಹೇಳಿದರೆ, ಸುಮಾರು ನಾನು ಒನ್ ಒಂದರಿಂದ ಒಂದೂವರೆ ತಿಂಗಳು ಮೇಲೆ ಆಗೋಯ್ತು, ಒಂದೆರಡು ತಿಂಗಳು ಆಗೋಯ್ತು ಅಂತ ಅನಿಸುತ್ತೆ, ನನ್ನ Weightloss ವೀಡಿಯೋಸ್ನ ಮಾಡೇ ಇಲ್ಲ. ನಾನು ಕಂಟಿನ್ಯೂಸ್ ಆಗಿ Weightloss journeyನ ಅಪ್ಲೋಡ್ ಮಾಡ್ತಾನೆ ಇದ್ದೆ. ಆ್ಯಂಡ್ ಡೈಲಿ ನನ್ನ ಫುಡ್ ರೋಟೀನು, ಎಕ್ಸಸೈಸು ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೆ. ಬಟ್ ಒಂದು ಟೂ ಮಂತ್ಸಿಂದ ನಾನು ಯಾವುದೇ ರೀತಿ Weightloss ವೀಡಿಯೋಸ್ನ ಅಪ್ಲೋಡ್ ಮಾಡಿಲ್ಲ. ಆ್ಯಂಡ್ ಅದರಿಂದ ತುಂಬ ಜನ ಕೇಳ್ತಾನೆ ಇದ್ದೀರಾ. ಸೊ ಹಾಗಾಗಿ ಇವತ್ತು ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. Friends, first of all weight loss ಅಂತ ಅಂದ್ರೇ ಅದು ಒಂದು ದೊಡ್ಡ ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ವೆಯ್ಟ್ ಗೇನ್ ಬೇಗನೆ ಆಗಿಬಿಡ್ಬೋದು, ಬಟ್ Weightloss ಆಗೋದು ತುಂಬಾ ಕಷ್ಟ. ಅದು ಒಬ್ಬೊಬ್ಬರು ಬಾಡಿಗೆ ಒಂದೊಂದು ಥರ ವರ್ಕ್ ಆಗುತ್ತೆ. ಎಸ್ಪೆಷಲಿ ನನ್ನ ಬಾಡಿ ಟೈಪಿಗೆ ವೆಯ್ಟ್ ಗೇನ್ ಬೇಗನೆ ಆಗಿಬಿಡ್ತೀನಿ, ಬಟ್ Weightloss ಆಗೋದಂತೂ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅಂದ್ರೂ ಕೂಡ ನಾನು ಯಾವ ರೀತಿ ಬ್ಯಾಲೆನ್ಸ್ ಮಾಡಿ Weightloss ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಯಾವೆಲ್ಲ ಟಿಪ್ಸ್ನ ಯೂಸ್ ಮಾಡ್ತೀನಿ, ನಾನು ಯಾವೆಲ್ಲ ಹೆಲ್ತಿ ರೋಟೀನ ಯೂಸ್ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. So friends, first and foremost thing ನೀವು ಏನು ಮಾಡಬೇಕು Weightloss ಮಾಡೋರು ಅಂತ ಅಂದರೆ, ಫಸ್ಟು ನಿಮ್ಮ ಮೈಂಡ್ ಸೆಟ್ನ ಕರೆಕ್ಟಾಗಿ ಸೆಟ್ ಮಾಡ್ಕೋಬೇಕು. ಇವಾಗ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ Weightloss ಮಾಡಬೇಕಾದ್ರೆ ನಮಗೆ ಅನಿಸೋದು ಸಹಜ, ನನಗೆ ಅದು ತಿನ್ನಬೇಕು, ಇದು ತಿನ್ನಬೇಕು, ಜಂಕ್ ಫುಡ್ ತಿನ್ನಬೇಕು. ಸೊ ಈಗ ಬರ್ತಾ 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 ನನ್ನ ಮೈಂಡ್ಸೆಟ್ ಹೇಗಾಗೋಗ್ಬಿಟ್ಟಿದೆ ಅಂದರೆ, ಈಗ ಒಂದು ನಾನು ಬಿಸ್ಕೆಟ್ ಪ್ಯಾಕೆಟ್ ನೋಡಿದ್ರು ಕೂಡ, ಓ ಇದನ್ನು ನಾನು ತಿಂದರೆ ಇದು ನನ್ನ ಹೆಲ್ತಿಗೆ ಒಳ್ಳೇದಾ ಒಳ್ಳೇದಲ್ವಾ, ಇದು ನನ್ನ ವೆಯ್ಟ್ ಲಾಸಿಗೆ ಮೇನ್ ಇಂಟೆನ್ಷನ್ Weightloss ಇಟ್ಕೊಂಡಿರುವಾಗ ಇದರಿಂದ ನನ್ನ Weightloss ಆಗುತ್ತಾ ಅಥವಾ ವೆಯ್ಟ್ ಗೇನ್ ಆಗುತ್ತಾ? ಸೊ ಈ ರೀತಿ ಒಂದು ಯೋಚನೆ ಮೈಂಡ್ಸೆಟ್ಟಿಗೆ ಬಂದಾಗ ನಮಗೆ ಯಾವುದೇ ಕಾರಣಕ್ಕೂ ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ. ಒಂದು ಗೋಬಿ ನೋಡಿದ್ವಿ, ಪಾನಿಪುರಿ ನೋಡಿದ್ವಿ, ನಮ್ಗೆ ತಿನ್ನಬೇಕು ಅಂತ ಅನ್ಸಲ್ಲ. ಓ, ಇದರಲ್ಲಿ ಇಷ್ಟೊಂದು ಎಣ್ಣೆ ಹಾಕಿ ಕರ್ದಿರ್ತಾರೆ, ಇಷ್ಟೊಂದು ಸಾಸೆಲ್ಲ ಹಾಕಿರ್ತಾರೆ, ಇಷ್ಟೊಂದು ಕ್ಯಾಲರೀಸ್ ಇದೆ ಇದರಲ್ಲಿ. ನಾವು ಇನಿಷಿಯಲ್ ಡೇಸಲ್ಲಿ ನಮಗೆ ಈ ಥರ ಎಲ್ಲ ಅನಿಸ್ತಾ ಅನಿಸ್ತಾ ಲಾಸ್ಟ್ ಲಾಸ್ಟಿಗೆ ಆಲ್ರೆಡಿ ಸ್ವಲ್ಪ ಮಸಾಲಾಸ್ ಜಾಸ್ತಿ ಹಾಕ್ಕೊಂಡ್ರು ಕೂಡ ಇದರಿಂದ ಮತ್ತೆ ಕ್ಯಾಲರೀಸ್ ಜಾಸ್ತಿ ಆಗುತ್ತಲ್ಲ ಅನ್ನೋ ಮೈಂಡ್ಸೆಟ್ವರೆಗೂ ಬರುತ್ತೆ. ನೀವು weight loss one time start ಮಾಡಿ ನೋಡಿ, ಆ ಒಂದು ಜರ್ನಿನೇ ಬ್ಯೂಟಿಫುಲ್ ಆಗಿರುತ್ತೆ ಅಂತಲೇ ಹೇಳ್ತೀನಿ. ಇನ್ನು ಫಸ್ಟು ನಮ್ಮ ಮೈಂಡ್ಸೆಟ್ನ ಕಂಟ್ರೋಲ್ ಮಾಡ್ಕೊಂಡ್ಮೇಲೆ ನಾವು ರೆಗ್ಯುಲರ್ ಆಗಿ ಎಕ್ಸಸೈಸ್ ಅಥವಾ ಯೋಗ ಯಾವುದಾದ್ರೂ ಒಂದು ಪ್ರಾಕ್ಟೀಸ್ ಮಾಡಲೇಬೇಕು. ಸೊ ಇಲ್ಲ ಅಂದರೆ Weightloss ಮಾಡೋದು ಅಷ್ಟು ಈಸಿ ಆಗೋದೇ ಇಲ್ಲ.
ಸೊ ನಾನು ನಿಮಗೆ ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಯೋಗ ತುಂಬಾ ಬೆಸ್ಟ್ ಅಂತ ಹೇಳ್ತೀನಿ. ಯಾಕಂತ ಅಂದರೆ ನೀವು ಯೋಗ ಮಾಡೋದ್ರಿಂದ ನೀವು ಸಡನ್ನಾಗಿ weightloss ಆಗಲಿಲ್ಲ ಅಂದ್ರೂ ಕೂಡ ತುಂಬಾ ಬೆನಿಫಿಟ್ಸ್ ಇದೆ. ಹೆಣ್ಮಕ್ಳಿಗಂತೂ ನಿಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸಿಗಾಗಿರ್ಬೋದು, ಪ್ರತಿಯೊಂದಕ್ಕೂ ಯೋಗದಿಂದ ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ. ಹಾಗಾಗಿ ಎಕ್ಸಸೈಸ್ಗಿಂತ ನನಗೆ ಯೋಗ ಆ್ಯಂಡ್ ವಾಕಿಂಗ್ ವಾಕಿಂಗ್ ನೀವು ಏನೂ ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ ಡೈಲಿ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ವಾಕಿಂಗ್ ಅಂತೂ ಮಾಡಿ. ಖಂಡಿತ ನಿಮಗೆ ಹೊಟ್ಟೆ ಬೊಜ್ಜು ಕರ್ಗೋದಕ್ಕಾಗಿರ್ಬೋದು, ದಿನ ಎಲ್ಲ ಆ್ಯಕ್ಟಿವ್ ಆಗಿರೋದಕ್ಕಾಗಿರ್ಬೋದು ತುಂಬಾ ಹೆಲ್ಪ್ ಆಗುತ್ತೆ ವಾಕಿಂಗ್ ಅನ್ನೋದು. ಅದು ಬಿಟ್ಟರೆ ಯೋಗ, ಯೋಗನ ಮಸ್ಟ್ ಆ್ಯಂಡ್ should ಎಲ್ಲ ಲೇಡೀಸು ಕೂಡ ಪ್ರಾಕ್ಟೀಸ್ ಮಾಡಿ. ಇದರಿಂದ ಒಂದಲ್ಲ ಎಲ್ಲ ರೀತಿ ಕಾಯಿಲೆ ಕೂಡ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಯೋಗ is best ಅಂತಲೇ ಹೇಳ್ಬೋದು. ಮತ್ತು ಫುಡ್ನ ನೀವೇನು ತೊಗೊಳ್ತೀರಲ್ಲ ಅದನ್ನು ನೀವು ಪೋರ್ಷನ್ ಕಂಟ್ರೋಲ್ ಮಾಡ್ತಾ ಬರಬೇಕು. ಸ್ಟಾರ್ಟಿಂಗ್ weightloss ಅಂದ ತಕ್ಷಣ ನಾನು ಬರೀ ಸೊಪ್ಪು ತರಕಾರಿ ತಿಂದ್ಬಿಡ್ಬೇಕು, ತರಕಾರಿ ತಿಂದ್ಬಿಡ್ಬೇಕು, ಎಲ್ಲ ಬಿಟ್ಬಿಡಬೇಕು ಅಂತ ಅಲ್ಲ. ಎಲ್ಲದನ್ನು ಎಷ್ಟು ತಿನ್ನಬೇಕೋ ಅಷ್ಟು ತಿನ್ನಬೇಕು. ಪೋರ್ಷನ್ ಕಂಟ್ರೋಲ್ ಡಯಟ್ ಅಂತ ಹೇಳ್ತಾರೆ. ನಿಮಗೆ ಸ್ಟಾರ್ಟಿಂಗ್ ನನಗೆ ಮನೆ ಊಟ ಬಿಟ್ಟು ಬೇರೆ ನನಗೆ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ, ಆಗ್ತಾಯಿಲ್ಲ ಅಂತ ಅಂದಾಗ ನೀವು ಪೋರ್ಷನ್ ಕಂಟ್ರೋಲ್ ಡಯೆಟ್ಗೆ ಬರಬೇಕು. ಅಂದರೆ ನೀವು ಮನೇಲಿ ಮಾಡಿರುವಂಥ ಐಟಮ್ಸೇ ತಿಂದ್ರೂ ಕೂಡ ಅದು ಪೋರ್ಷನ್ ಕಂಟ್ರೋಲ್. ದಿನ ದಿನ ಸ್ವಲ್ಪ ಕ್ವಾಂಟಿಟಿ ಕಡಿಮೆ. ಫಾರ್ ಎಕ್ಸಾಂಪಲ್, ನೀವು ಮೂರು ಚಪಾತಿ ತಿಂತಾ ಇದ್ದೀರಾ ಅಂದರೆ ಎರಡಕ್ಕೆ ಶಿಫ್ಟ್ ಆಗಿ, ಎರಡು ತಿಂತಾ ಇದ್ದೀರಾ ಅಂದರೆ ಒಂದೂವರೆ, ಒಂದು. ನೀವು ಕಾರ್ಬ್ಸ್ನ ಕಟ್ ಡೌನ್ ಮಾಡಿ ಇನ್ನು ಫೈಬರು ಪ್ರೋಟೀನ್ನ ಜಾಸ್ತಿ ಇಂಟೇಕ್ ಮಾಡಬೇಕು. ನಿಮ್ಮ ಒಂದು ಡಯಟ್ ಪ್ಲೇಟಲ್ಲಿ ಒಂದು ಚಪಾತಿ ಇದ್ದರೆ ಪಲ್ಯದ ಕ್ವಾಂಟಿಟಿ ಜಾಸ್ತಿ ಇರಬೇಕು. ಆ್ಯಂಡ್ ಒಂದೆರಡು ಎಗ್, ಈ ರೀತಿ ಪ್ರೋಟೀನ್ ಕಂಟೆಂಟ್, ಚಿಕನ್, ಎಗ್ ಅಥವಾ ಕಾಳುಗಳು. ವೆಜಿಟೇರಿಯನ್ಸ್ ಆಗಿದ್ದರೆ ಕಡಲೆಕಾಳು, ಕಾಬೂಲ್ ಚನ, ಹೆಸರು ಕಾಳು, ಈ ರೀತಿ ಇದರಲ್ಲೆಲ್ಲ ನಿಮ್ಗೆ ಪ್ರೋಟೀನ್ ಸಿಗುತ್ತೆ. ಸೊ ಈ ರೀತಿ ನಿಮ್ಮ ಒಂದು ಪ್ಲೇಟ್ನ ಬ್ಯಾಲೆನ್ಸ್ ಮಾಡ್ಕೋಬೇಕು. ಸೊ ಒಂದು ಬ್ಯಾಲೆನ್ಸ್ಡ್ ಮೀಲ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಫಸ್ಟ್ ಆಫ್ ಆಲ್ ನಾನು ನನ್ನ ವೆಯ್ಟ್ ಲಾಸಲ್ಲಿ ಏನು ಇನ್ಕ್ಲೂಡ್ ಮಾಡ್ತಾ ಇದ್ದೆ ಅಂದರೆ, ಡೈಲಿ ಮಾರ್ನಿಂಗ್ ಒಂದಲ್ಲ ಒಂದು ನಾನು ಡಿಟಾಕ್ಸ್ ಡ್ರಿಂಕ್ನ ಫಾಲೋ ಮಾಡ್ತಾ ಬರ್ತಾ ಇದ್ದೆ. ಅಂದರೆ ಒಂದಿನ ನಾನು ಎ ಬಿ ಸಿ ಜ್ಯೂಸ್ ಕುಡಿದೆ ಅಂದರೆ ಇನ್ನೊಂದು ದಿನ ಓನ್ಲಿ ಆಮ್ಲ ಜ್ಯೂಸ್, ಜಾಸ್ತಿ ಸಿಟ್ರಿಕ್ ಆ್ಯಸಿಡ್ ಇರುವಂಥದ್ದು, ಲೆಮನ್, ಚಿಯಾ ಸೀಡ್ಸ್ಗೆ ಲೆಮನ್ ಹಾಕ್ಕೊಂಡು ಕುಡಿಯೋದು. ಒಟ್ಟು ಈಗ ಆಮ್ಲ ಜ್ಯೂಸಲ್ಲೂ ಕೂಡ ನಿಮಗೆ ಹುಳಿ ಅಂಶ ಇರುತ್ತೆ, ಅದರಿಂದ ಡೈಜೆಷನ್ ಇಂಪ್ರೂವ್ ಮಾಡುತ್ತೆ. ಸೊ ಈ ನಾವೇನೇ ತಿಂದ್ರೂ ಬೇಗ ನಮಗೆ ಡೈಜೆಷನ್ ಆಗೋಗ್ಬಿಡುತ್ತೆ. ಅದರಿಂದ ನಮಗೆ ಫ್ಯಾಟ್ ಬರ್ನ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ರೀತಿ ನಾನು ಡೈಲಿ ಒಂದೊಂದು ಡಿಟಾಕ್ಸ್ ಡ್ರಿಂಕ್ನ ಕುಡಿತಾನೇ ಇದ್ದೆ. ನನ್ನ ಹಳೆ ವಿಡಿಯೋಸ್ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಅದಾದಮೇಲೆ ಬ್ರೇಕ್ಫಾಸ್ಟಿಗೆ ನಾನು ತುಂಬ ಲೈಟಾಗಿ ತೊಗೊಳ್ತಾ ಇದ್ದೆ. ಏನಾದರೂ ಸಲಾಡ್ಸು ಅಥವಾ ಮಾಲ್ಟು, ಆಮೇಲೆ ಓಟ್ಸ್ ಬಿಸಿಬೇಳೆಬಾತು, ಓಟ್ಸಿಂದ ಮಾಡಿರುವಂತಹ ಐಟಮ್ಸ್ನೇ ನಾನು ಜಾಸ್ತಿ ತಿಂತಾ ಇದ್ದೆ. ಈ ಚಿತ್ರಾನ್ನ, ಪುಳಿಯೋಗರೆ, ರೈಸ್ ಐಟಮ್ ಈ ಥರ ಮಾಡಿದರೆ ತಿಂತಾ ಇರಲಿಲ್ಲ. ಪಲಾವ್ ಮಾಡಿದ್ರು ಅಷ್ಟೇ ಜಾಸ್ತಿ ವೆಜಿಟೇಬಲ್ಸು, ಕಡಿಮೆ ರೈಸ್ ಈ ರೀತಿ ತಿಂತಾ ಇದ್ದೆ.
ಸೊ ನೀವು ಏನೇ ತಿಂತಾ ಇದ್ದೀರಾ ಅಂದರೂ ನಿಮಗೆ ಇಲ್ಲಿ ಗೊತ್ತಾಗಬೇಕು, ನಾನು ತಿಂತಾ ಇರೋದು ಏನು, ಏನು ತಿಂತಾ ಇದ್ದೀನಿ, ನನ್ನ ಬಾಡಿಗೆ ಏನು ಕೊಡ್ತಾ ಇದ್ದೀನಿ ಅಂತ. ಸೊ ಒಂದ್ಸಲ ನೀವು Weightloss journey start ಮಾಡಿದ್ರಿ, ಹೊರಗಡೆದೆಲ್ಲ ಫುಲ್ ಕಟ್ ಡೌನ್ ಮಾಡಬೇಕು. ಸ್ವೀಟ್ಸ್ ಅಂತೂ ಮನೇಲೂ ಕೂಡ ನಾನು ಶುಗರ್ಲೆಸ್ ಟೀನೇ, ಟೀ ಕುಡಿಬೇಕನ್ಸಿದ್ರು ನಾನು ಶುಗರ್ಲೆಸ್ ಟೀನೇ ಕುಡಿತಾ ಇದ್ದೆ. ಈ ರೀತಿ ಮಾಡ್ತಾ ಮಾಡ್ತಾ ಬಂದೆ. ಹೊರಗಡೆ ಹೋದಾಗಂತೂ ನಾನು ಟೀ ಎಲ್ಲ ಬೇರೆಯವ್ರ ಮನೇಲೆಲ್ಲ ಕುಡಿತಾ ಇರಲಿಲ್ಲ, ಯಾಕಂದರೆ ಸಕ್ಕರೆ ಹಾಕಿರ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ. ಸೊ ಈ ರೀತಿ ನಾನು ನನ್ನ ಡಯೆಟ್ನ ಸ್ಟಾರ್ಟ್ ಮಾಡಿ ಜಸ್ಟ್ ಟೂ ಮಂತ್ಸಲ್ಲೇ ನಾನು ಒಂದು ಟೆನ್ ಕೆ ಜಿಸ್ ಅಂತೂ ಕಡಿಮೆ ಆದೆ. ಸೊ ಇನ್ನೂ ಯಾವೆಲ್ಲ ಟಿಪ್ಸು ನಿಮಗೆ ಬೇಕು ಅಂತ ಅನಿಸಿದ್ರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಆ್ಯಂಡ್ ಇನ್ನು ಮುಂದೆ ನಾನು ರೆಗ್ಯುಲರಾಗಿ ನಾಳೆಯಿಂದ ನನ್ನ Weightloss journey daily ಏನು ತಿಂತೀನಿ ಎಲ್ಲ ರೊಟೀನ್ನ ಶೇರ್ ಮಾಡಬೇಕು ಅಂತ ಇದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಇನ್ಮೇಲಿಂದ ವೀಡಿಯೋಸ್ ಬರ್ತಾ ಹೋಗುತ್ತೆ. ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ರೆಗ್ಯುಲರಾಗಿ ಇನ್ನು ಮುಂದೆ ವೀಡಿಯೋಸ್ ಹಾಕ್ತಾನೆ ಇರ್ತೀನಿ. ನೀವು ಖಂಡಿತ ನನ್ನ ಜೊತೆನೇ ನೀವು ಕೂಡ Weightloss journeyನ ಸ್ಟಾರ್ಟ್ ಮಾಡ್ಬೋದು. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.